ನಮಸ್ಕಾರ ಕಣ್ರಣ್ಣ, ನಾನು ನಂಜಪ್ಪನ ಮಗ. ನಾನು ಗುರ್ತಿಡಿದು ಬಿಡ್ತಾರೆ ಅಲ್ಲ, ಮೊದ್ಲಿಂದನೂ ಹಾಕೊಂಡ್ ಬರ್ತಾ ಇರ್ತೀನಿ ಯಾವಾಗಲೂ. ಮಾಸ್ಕ್ ಹಾಕೊಂಡಿದ್ದೆ, ಆದರೂ ನನ್ನ ಗುರ್ತಿಡ್ದು ಬನ್ನಿ ಮಾತಾಡಿ ಒಂದೆರಡು ಅಂತಂದ್ರು. ನನಗೆ ಬಹಳ ಖುಷಿ ಆಗ್ತಾ ಇದೆ. ನಾನು ಬಹಳ ಸಣ್ಣ ವಯಸ್ಸಿನಲ್ಲಿದ್ದಾಗ ಸ್ಕೂಲ್ ಟ್ರಿಪ್ಗೆ ಬಂದಿದ್ದೆ. ಆಗ ಇಲ್ಲಿ ನಾಗರಹಾವು ಶೂಟಿಂಗ್ ನಡೀತಾ ಇತ್ತು, ಡಾಕ್ಟರ್ ವಿಷ್ಣುವರ್ಧನ್ ಅವ್ರದ್ದು. ಅದನ್ನ ನೋಡ್ಕೊಂಡು ಹೋದೆ. ನನ್ನ ಕನ್ಸು ಮನ್ಸಿನಲ್ಲೂ ಅನ್ಕೊಂಡ್ಲಿಲ್ಲ ಡಾಕ್ಟರ್ ರಾಜ್ಕುಮಾರ್ ಅವರು ಡಾಕ್ಟರ್ ವಿಷ್ಣುವರ್ಧನ್ ಅವ್ರ ಜೊತೆಲೆ ಆಕ್ಟ್ ಮಾಡ್ತೀನಿ ಅಂತ. ಎಲ್ಲರ ಜೊತೆ ನಾನು ಪಾತ್ರ ಮಾಡಿದ್ದು ನಿಮ್ಮೆಲ್ಲರ ಆಶೀರ್ವಾದದಿಂದ. ಸುಮಾರು ಆರ್ನೂರ ಐವತ್ತಕ್ಕೂ ಹೆಚ್ಚು ಕನ್ನಡ ಚಿತ್ರಗಳಲ್ಲೇ ಪಾತ್ರ ಮಾಡಿದ್ದೀನಿ. ನಾನು ಬೇರೆ ಭಾಷೆ ಅವಕಾಶ ಬಂದಿತ್ತು, ನಾನು ಹೋಗಿದ್ರೆ ಅಲ್ಲೂ ಮಾಡ್ಬೋದಾಗಿತ್ತು. ಆದರೂ ಕನ್ನಡ ಚಿತ್ರರಂಗ ಬಿಟ್ಟು ಹೋಗ್ಬಾರ್ದು ಅಂತೇಳಿ ನಾನು ಇವತ್ತಿಗೂ ಕನ್ನಡ ಚಿತ್ರರಂಗದಲ್ಲೇ ಪಾತ್ರ ಮಾಡ್ತಾ ಇದ್ದೀನಿ. ನಾನು ಮರೆಯಕ್ಕಾಗಲ್ಲ. ನೀವು ನನಗೆ ಚಿತ್ರದುರ್ಗದ ಯಾವಾಗ ಬಂದರೂ ಕೂಡ ಅನ್ನ ಕೊಟ್ಟಿದ್ದೀರಿ, ಹಾಗಾಗಿ ಮರೆಯಕ್ಕೆ ಸಾಧ್ಯ ಇಲ್ಲ. ಇವತ್ತಿನ ದಿವಸ ಕರ್ನಾಟಕ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದು ಬಹಳ ಖುಷಿ ಆಯಿತು. ನಾನು ಕೇರಳಕ್ಕೆ ಹೋಗ್ಬೇಕಾಗಿತ್ತು ಶೂಟಿಂಗ್ಗೆ, ಆದರೂ ಇವತ್ತಿನ ದಿವಸ ನಮ್ಮ Congress ಪಕ್ಷದ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವರು, ಸನ್ಮಾನ್ಯ ಶ್ರೀ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರ ಕಾರ್ಯಕ್ರಮಕ್ಕೆ ಬಹಳ ಮೊದಲು ಸಿ ಎಂ ಆಗಿದ್ದಾಗ, ಮೊದಲನೇ ಸರಿ ಆಗಿದ್ದಾಗ ಸಿದ್ದರಾಮಯ್ಯ ಅವರು ನಮ್ ಆಗಿದ್ದಾಗ ನಾನು ಬಂದಿದ್ದೆ. ಇದು ಎರಡನೇ ಬಾರಿ ತಪ್ಪಿಸ್ಕೋಬಾರ್ದು ಅಂತೇಳಿ ನಾನು ಶೂಟಿಂಗ್ ನ ಮುಂದಕ್ಕೆ ಹಾಕಿ ನಾನು ಇವತ್ತು ಬಂದಿದ್ದು ಖುಷಿ ಆಯ್ತು. ಈಗೇನು ಒಂದು ಡೈಲಾಗ್ ಮಾತಾಡಿ ಅಂತ ಕರೆಸಿದ್ದಾರೆ, ಯಾವ್ದು ಮಾತಾಡ್ಲಿ? ಯಾವ್ದಾದ್ರು ಒಂದು ಮಾತಾಡ್ಬಿಡ್ತೀನಿ. ಯಜಮಾನ ಪಿಕ್ಚರು, ಆ ಚಿತ್ರದ ಒಂದು ಡೈಲಾಗ್ ಎಲ್ಲೋದ್ರೂ ಕೇಳ್ತಾ ಇರ್ತಾರೆ, ಆ ಚಿತ್ರದ ಡೈಲಾಗ್ ಮಾತಾಡ್ತೀನಿ. ಇದು ಕೇವಲ ಕಾಲ್ಪನಿಕ. ನಮಸ್ಕಾರ ಕಣ್ರಣ್ಣ. ಅಯ್ಯ, ಸುಮ್ಮನೆ ಬಟ್ಟೆ ಹಾಕೊಂಡು ಟೈಮ್ ವೇಸ್ಟ್ ಮಾಡೋದಕ್ಕಿಂತ ಪೇಟೆಯಲ್ಲಿ ಒಂದು ಮಿಷಿನ್ ಬಂದಿದೆ. ಆ ಮಿಷಿನ್ ನ ತಗೊಂಬಂದ್ಬಿಟ್ಟು ನಮ್ಮ ಕೊಳೆ ಬಟ್ಟೆನ ಬಿಚ್ಚಾಕಿ ಅದ್ರೊಳಗಡೆ ಕೂತ್ಕೊಂಡ್ಬಿಟ್ರೆ ನಮ್ಮ ಕೊಳೆ ಬಟ್ಟೆನ ಬಿಚ್ಚಾಕಿ ಸ್ನಾನ ಮಾಡಿಸಿ ಆದ್ಮೇಲೆ ಬಟ್ಟೆ ಎಸ್ತ್ರಿ ಮಾಡಿ ಬಟ್ಟೆ ಹಾಕಿ ಕಳಿಸ್ಬಿಡುತ್ತೆ. ಅದ್ರ ಹೆಸರನ್ನ ಗ್ರೈಂಡ್ರು. ಪೇಟೆಲ್ಲಿ ಒಂದು ಹಿಟ್ ರೂಪಾಯಿ ಯಂತ್ರ ಬಂದಿದೆಯಂತೆ, ಅದ್ರ ಹೆಸರೇನು ಅಂತಾರೆ. ಪೆದ್ದ ಪೆದ್ದ ಓದಿದ್ದೀನಿ ಅಂತೀರಾ, ಅಷ್ಟು ತಿಳಿಯಲ್ವಾ? ಅದ್ರ ಹೆಸರು ಜನರೇಟರ್. ಸಾಕನ್ಸುತ್ತೆ. ಮತ್ತೊಮ್ಮೆ ಯಾವಾಗಲಾರು ಅವಕಾಶ ಇದ್ದಾಗ ಮಾತಾಡೋಣ. ಈಗ ಸಾಕಷ್ಟು ಜನ ಮಾತಾಡೋರಿದ್ದಾರೆ. ನಮಸ್ಕಾರ. ಜೈ ಕರ್ನಾಟಕ ಮತ್ತೆ ಜೈ ಭಾರತ್. Congress ಪಕ್ಷಕ್ಕೆ, Congress ಪಕ್ಷಕ್ಕೆ, ಸಿದ್ದರಾಮಯ್ಯ ಅವ್ರಿಗೆ, ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೆ ನಮಸ್ಕಾರ.
ಹಲೋ.